ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಕತೆ ತಿರುವು ತಗೋತಾ ಇದೆ. ನಾವು ಹೇಳ್ದಾಗೆ ಶ್ರೇಷ್ಠ ಪ್ರೆಗ್ನೆಂಟ್ ಅಲ್ಲ, ಪ್ರೆಗ್ನೆಂಟ್ ಅನ್ನೋ ರೀತಿ ನಾಟಕ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ತಾಂಡವ್ ಅದನ್ನು ಕೇಳಿಸ್ಕೊಂಡೇ ಬಿಟ್ರಪ್ಪ. ಹಾಗಿದ್ರೆ ಏನಾಯಿತು? ಈ ಕಡೆ ಅವಮಾನ ಆಗಬೇಕಾಗಿರೋ ಜಾಗದಲ್ಲಿ ಸನ್ಮಾನ ಆಯಿತು, ಭಾಗ್ಯಾಗೆ ಪ್ರೈಸ್ ಮಾಡಿಬಿಟ್ರು ತಾಂಡವ್, ಹೊಗಳೇ ಬಿಟ್ರಲ್ಲಪ್ಪ. ಹಾಗಾದರೆ ಯಾಕೆ, ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮಾಗೆ ಯಾವುದೇ ಕಾರಣಕ್ಕೂ ಪ್ರಶಸ್ತಿ ಹೋಗಬಾರ್ದು, because ಇಲ್ಲಿ ಕುಸುಮ ಅವರು ಯಾವುದೇ ರೀತಿಯ ಅರ್ಹತೆ ಇಲ್ಲ ಅಂತ ಹೇಳಿ ಒಂದು ಕತೆ ಕಟ್ಟಿ ಒಂದು ವಿಡಿಯೋ ಕ್ರಿಯೇಟ್ ಮಾಡಿ ಒಂದು ಸೀನ್ನೇ ಕ್ರಿಯೇಟ್ ಮಾಡಿಬಿಡ್ತಾಳೆ ಕನಿಕಾ. Because ಅವಳಿಗೆ ಆ ಒಂದು ಅವಾರ್ಡ್ ಮಿಸ್ ಆಗಿದೆ ಅನ್ನೋ ಕಾರಣಕ್ಕೆ ಈ ಕಡೆ ತಾನೇ ಒಂದು ಕೋಪ ಬರ್ಸಿ ತೊಗೊಂಡಿರ್ತಕ್ಕಂಥ ಉತ್ತರಗಳನ್ನ ಎಡಿಟ್ ಮಾಡಿ ಆ ಒಂದು ವಿಡಿಯೋನ ಪ್ಲೇ ಮಾಡ್ತಿದ್ದಾಗೆ ಅಲ್ಲಿರೋ ಎಲ್ಲ ಜನಗಳು ಕೂಡ ಯಾವುದೇ ಕಾರಣಕ್ಕೂ ಕುಸುಮ ಅವ್ರಿಗೆ ಈ ಒಂದು ಪ್ರೇರಕಿ ಪ್ರಶಸ್ತಿ ಹೋಗಬಾರ್ದು ಅಂತಾನೆ ಕಿರ್ಚಾಡ್ತಾರೆ, ಕೂಗಾಡ್ತಾರೆ. ಇದರಿಂದ ಕುಸುಮ ಅವ್ರಿಗೆ ತುಂಬಾನೇ ನೋವಾಗುತ್ತೆ. ಬಂದ್ಬಿಡು, ಹೊರಟು ಹೊರಟು ಬಿಡೋಣ ಭಾಗ್ಯ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ಅತ್ತೆ ನಮಗೆ ತಪ್ಪು ಮಾಡದೇ ಇದ್ರು ಅವಮಾನ ಆಗ್ತಿದ್ರೆ ಅಲ್ಲಿ ನಮ್ಮ ತಪ್ಪಲ್ಲ ಅನ್ನೋದನ್ನ ಸಾಬೀತುಪಡಿಸಿ ಹೋಗಬೇಕು ಅನ್ನೋದನ್ನ ನೀವು ಹೇಳ್ಕೊಟ್ಟಿದ್ದೀರ. ಆದರೆ ಇವತ್ತು ನೀವು ಯಾಕೆ ಆ ರೀತಿ ಮಾತಾಡ್ತಿದ್ದೀರಾ? ಯಾವುದೇ ಕಾರಣಕ್ಕೂ ನಾವು ತಪ್ಪಿತಸ್ಥರು ಅಂದ್ಕೊಂಡು ಇಲ್ಲಿಂದ ಹೋಗಬಾರ್ದು, ನಾನು ಮಾತಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ ತನ್ನ ಅಮ್ಮನಿಗೆ ಅವಮಾನ ಮಾತ್ ಆಗ್ತಿದೆ, ಈ ಭಾಗ್ಯ ಏನು ಮಾಡ್ತಾಳೆ, ನನ್ನ ಅಮ್ಮನಿಗೆ ಅವಮಾನ ಆಗೋದನ್ನ ತಡಿಬೇಕು ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಕೂಡ ಹೊರಟು ಇದೇ ಆಡಿಟೋರಿಯಂಗೆ ಬಂದಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ನೋಡಿ, ನಮ್ಮ ಅತ್ತೆ ಏನು ಮಾತಾಡಿದ್ರು ಅದು ಸುಳ್ಳು ಅಂತ ನಾನು ಹೇಳೋದಿಲ್ಲ. ಕನಿಕಾ ಮೇಡಮ್ ಅವರೇ, ನೀವು ಹೇಳಿದ್ದು ನಿಜ, ನನ್ನ ನನ್ನ ಅತ್ತೆಯಲ್ಲಿ ಮಾತಾಡಿದ್ದು ನಿಜ, ಅಲ್ಲಿ ಅವರೇ ಮಾತಾಡಿರೋದು, ಅದು ಅವ್ರದ್ದೇ ಮಾತುಗಳು, ಅವ್ರು ಹಾಗೆ ಮಾತಾಡೋದು ಕೂಡ, ಅದನ್ನು ನಾನು ಇಲ್ಲ ಅಂತಾನೆ ಹೇಳ್ತಿಲ್ವಲ್ಲ. ಆದರೆ ಯಾವ ಸಂದರ್ಭದಲ್ಲಿ ಮಾತಾಡಿದ್ರು, ಯಾರು ಅವ್ರನ್ನ ಆ ರೀತಿ ಮಾತಾಡ್ಸೋಕೆ ಪ್ರೇರಣೆ ಆದರೂ ಸುಮ್ಮನೆ ಮಾತಾಡಿರೋದಿಲ್ಲ ಅಲ್ವಾ? ಆ ಪೂರ್ತಿ ವಿಡಿಯೋ ಹಾಕಿ ಅದನ್ನು ನಾವು ಕೂಡ ನೋಡ್ತೀವಿ. ಜೊತೆಗೆ ಜನಗಳೇ, ನೀವು ಕೂಡ ಪ್ರತಿಯೊಂದು ಇವತ್ತಿನ ಕಾಲದಲ್ಲಿ ಹಳೆ ಕಾಲದವ್ರನ್ನ ಹೋಗಿ ನಿಮ್ಮನೇಲೂ ಕೂಡ ಇರ್ತಾರೆ, ಅವ್ರನ್ನ ಹೋಗಿ ಒಮ್ಮೆ ಕೇಳಿ ಅವ್ರು ಏನು ಹೇಳ್ತಾರೆ. ಅವರು ಸೊಸೆ ಅಂದರು ಕೆಲ್ಸಕ್ಕೆ ಹೋಗಬೇಕು ಅಂತಾರ, ಮನೇಲಿ ಇರಬೇಕು ಅಂತಾರ. ಪ್ರತಿಯೊಬ್ಬರ ಹಳೆ ಕಾಲದವರ ಮೈಂಡ್ಸೆಟ್ ಕೂಡ ಹಾಗೆ ಇರುತ್ತೆ. ನನ್ನ ಅತ್ತೆ ಕೂಡ ಅದೇ ರೀತಿ ಯೋಚನೆ ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಜೊತೆಗೆ ಓದಿರ್ಬೇಕಾಗಿರೋ ಸೊಸೆನೇ ಹೆಣ್ಮಗಳ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಇವತ್ತಿನ ಕಾಲದವರು ಕೂಡ ಕೇಳೋದಿಲ್ಲ. ಅದರಲ್ಲಿ ಏನು ತಪ್ಪಿದೆ ಅಂತ ಅರ್ಥ ಆಗ್ತಿಲ್ಲ. ನನ್ನ ಅತ್ತೆ ಏನಾದರೂ ಬೇಕಿದ್ರೆ ನನ್ನನ್ನು ಮುಸ್ರೆ ತಿಕ್ಕಬೇಕು, ಮುಸ್ರೆನೇ ಪಾತ್ರೆ ತೊಳಿಬೇಕು ಅಂತ ಹೇಳಿ ಸ್ಕೂಲಿಗೆ ಕಳಿಸ್ದೇ ಇದ್ದಿದ್ರೆ ಅದರಿಂದ ತಪ್ಪಾಗ್ತಿತ್ತು. ಆದರೆ ನನ್ನ ಅತ್ತೆ ಅಮ್ಮನಿಗಿಂತ ಹೆಚ್ಚು ಅಮ್ಮನ ಥರ ನೋಡ್ಕೊಂಡಿದ್ದಾರೆ. ನಾನೇ ಸ್ಕೂಲ್ಗೆ ಹೋಗಲ್ಲ ಅಂದಾಗ ನನಗೆ ಧೈರ್ಯ ತುಂಬಿ ಸ್ಕೂಲಿಗೆ ಕಳಿಸಿದ್ದಾರೆ. ಅಂತ ಅತ್ತೆ ಇವತ್ತಿನ ಪ್ರಪಂಚದಲ್ಲಿ ಸಿಗೋದೇ ಕಷ್ಟ. ಅಂತ ಅತ್ತೆ ನನಗೆ ಸಿಕ್ಕಿದ್ದಾರೆ, ದೇವ್ರಂತ ಅತ್ತೆ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಜೊತೆಗೆ ಕನಿಕಾ ಮೇಡಮ್, ನನಗೆ ಆ ವಿಡಿಯೋ ಬೇಕೇ ಬೇಕು, ಆ ವಿಡಿಯೋ ನಾನು ಪ್ಲೇ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಭಾಗ್ಯ. ಆ ವಿಡಿಯೋ ನನ್ನ ಹತ್ರ ಇಲ್ಲ ಅಂತಾನೆ ಕನಿಕಾ ವಾದ ಮಾಡ್ತಾರೆ. ಅಷ್ಟರಲ್ಲಿ ಕನಿಕಾ ಅಕ್ಕ ಅಲ್ಲಿಗೆ ಹಾಜರಾಗ್ತಾರೆ. ಈ ಕಡೆ ಕನಿಕಾ ಅವತಾರನ ನೋಡಿ ಅವ್ರಿಗೆ ಬೇಸತ್ತು ಹೋಗಿರತ್ತೆ. ನೋಡು ಕನಿಕಾ, ಅವ್ರು ಪೂರ್ತಿ ವಿಡಿಯೋ ಕೇಳ್ತಿದಾರೆ ತಾನೆ, ಪೂರ್ತಿ ವಿಡಿಯೋ ಹಾಕು, ಯಾಕೆ ಹಾಕೋದಿಲ್ಲ ಅಂತ ಹೇಳ್ತಿದ್ಯಾ? ಇಷ್ಟು ವಿಡಿಯೋ ಕಳಿಸ್ದವರು ಆ ವಿಡಿಯೋ ಕಳಿಸೋದಿಲ್ಲ ಅಂತಾರ ಅಂದಾಗ, ಇಲ್ಲ ನನ್ಗೆ ಗೊತ್ತಿಲ್ಲ, ಯಾರ ಹತ್ರ ಇತ್ತು ಅಂತ ಗೊತ್ತಿಲ್ಲ ಅಂದಾಗ ಯಾರ ಹತ್ರ ಇತ್ತು ಅವ್ರ ಹತ್ರನೇ ಕಳಿಸಿ ಅಂತ ಹೇಳಿ ಮೇಡಮ್ ಅಂತ ಭಾಗ್ಯ ಕೂಡ ಹೇಳ್ತಿದ್ದಾರೆ. ಕೇಳ್ತಿದಾರಲ್ವಾ, ಹಾಕು ಕನಿಕಾ. ಯಾಕೆ ನಿಜ ಹೇಳ, ಅವ್ರದ್ದು ಇಷ್ಟು ತಪ್ಪಿದೆ ಅಂದರೆ ಇನ್ನೂ ಎಷ್ಟೋ ತಪ್ಪುಗಳಿರುತ್ತಲ್ವ, ಎಲ್ಲನೂ ಕೂಡ ತೋರಿಸು ಅಂತ ಹೇಳ್ತಾರೆ. ನಂತರ ವಿಡಿಯೋ ಪ್ಲೇ ಆಗುತ್ತೆ. ಆ ವಿಡಿಯೋದಲ್ಲಿ ಕನಿಕಾನೇ ಮಾತಾಡ್ತಾರೆ. ಈ ಕಡೆ ಕನಿಕಾನೇ ರೀಸನ್ ಆಗಿರ್ತಾರೆ ಕುಸುಮರು ಆ ರೀತಿ ಮಾತಾಡೋದಕ್ಕೆ. ನೋಡಿ, ನಿಮ್ಮ ಮಗ ನಿಮ್ಮ ಸೊಸೆಗೆ ಡಿವೋರ್ಸ್ ಕೊಡಬೇಕು ಅಂದ್ಕೊಂಡಿದ್ದಾರೆ, because ಓದಿಲ್ಲ ಅಂತ ಅವ್ರಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನೀವು ಓದೋಕೆ ಅಂತ ಅವ್ರನ್ನ ಕಳಿಸಿದ್ರಿ, ಮನೆ ಮರ್ಯಾದೆ ಉಳಿಸ್ಕೊಳ್ಳೋಕೆ. ಜೊತೆಗೆ ನಿಮ್ಮ ಮಗ ಅವಳನ್ನ ಒಪ್ಕೋಬೇಕು, ನೀವು ನಿಮ್ಮ ಸೊಸೆನ ಮನೇಲಿ ಇರಿಸ್ಕೋಬೇಕು ಅಂತ. ಜೊತೆಗೆ ನಿಮ್ಮನ್ನ ನಿಮ್ಮ ಮಗ ಸರಿಯಾಗಿ ನೋಡ್ಕೋತಿಲ್ಲ, ಅದಕ್ಕೆ ಸೊಸೆ ಓದಿಸಿದ್ರೆ ಕತ್ತೆ ಥರ ಹೋಗಿ ಹೊರಗಡೆ ದುಡ್ಕೊಂಡು ಬರ್ತಾಳೆ, ನೀವು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಕಾಲ ಕಳಿಬೋದು ಅಂತ ಅಂತ ಹೇಳ್ತಿದಾಗೆ ಈ ಕಡೆ ಕುಸುಮ ಅವರು, ಏನೋ ನನ್ನ ಸೊಸೆನ ನನ್ನ ಸೊಸೆ ಸ್ಕೂಲಿಗೆ ಕಳ್ಸಿದ್ದೀನಿ, ಅವಳು ಕೆಲ್ಸಕ್ಕೆ ಹೋಗೋದು ಏನೂ ಬೇಕಾಗಿಲ್ಲ, ಅವಳು ಮನೇಲಿ ಅಚ್ಚುಕಟ್ಟಾಗಿ ರಾಣಿ ಥರ ಇದ್ರೆ ಸಾಕು ಅಂತ ಹೇಳ್ತಾರೆ ಆ ಒಂದು ಮಾತಿಗೆ. ಜೊತೆಗೆ ಏನು ಹೆಣ್ಮಕ್ಳು ಓದಿರಲೇಬೇಕಾ? ನಾನು ಓದಿದ್ದೀನ, ನನ್ನ ಸೊಸೆ ಓದಿದಾಳ, ನಾನು ಒಪ್ಕೊಂಡಿಲ್ವಾ ನನ್ನ ಸೊಸೆನ? ಹೆಣ್ಮಕ್ಳು ಓದಿರಲೇಬೇಕು, ಕೆಲ್ಸಕ್ಕೆ ಹೋಗಲೇಬೇಕು ಅಂತ ಏನಿಲ್ಲ, ಒಳ್ಳೆ ಮನೇಲಿ ಸಂಸಾರನ ನೋಡಿಕೊಂಡು ತೂಗಿಸ್ಕೊಂಡು ಹೋದರೆ ಅದೇ ಸಾಕು ಅಂತ ಹೇಳಿರ್ತಾರೆ. ಈ ಎಲ್ಲ ಮಾತುಗಳನ್ನ ಕೇಳಿದೆ ನೋಡಿದ್ರ ಕನಿಕಾ ಏನು ಮಾಡಿದ್ದಾರೆ ಅಂತ ಆ ಸಿಚುವೇಶನ್ನೇ ತಿರುವಾಕ್ಬಿಡಿದ್ದಾರೆ. ಅವರು ಇವತ್ತು ಕುಸುಮರು ಆ ರೀತಿ ಮಾತಾಡಿರೋದೆ ಅರೆ ಅಂದರೆ ಅದಕ್ಕೆ ಕಾರಣ ಈ ಕನಿಕಾ ಆಡಿರೋ ಮಾತುಗಳು. ಯಾರೇ ಆದರೂ ಅವಳು ಆ ರೀತಿ ಮಾತಾಡಿದಾಗ ಅದೇ ರೀತಿ ಹೇಳ್ತಾರಲ್ವ, ಅವ್ರ ಸೊಸೆನ ಯೂಸ್ ಮಾಡಿಕೊಂಡು ತಮ್ಮ ಲಾಭಕ್ಕೋಸ್ಕರ ಓದಿಸ್ತಿದ್ದಾರೆ, ಕೆಲಸ ಕಳಿಸ್ತೀರಿ ಅಂತ ಹೇಳಿದಾಗ ಅವ್ರು ಇನ್ನೇನು ಮಾತಾಡ್ತಾರೆ, ಅದನ್ನೇ ಮಾತಾಡ್ತಾರಲ್ವ. ನಿಜ, ಅವರು ತನ್ನ ಸೊಸೆನ ಕೆಲಸ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ಓದಿಸ್ತೇ ಇರಬಹುದು, ಆದರೆ ತನ್ನ ಮಗ ತನ್ನ ಸೊಸೆನ ಅಸಡ್ಡೆ ಮಾಡ್ತಿದ್ದಾನೆ, ಅವನ ಮುಂದೆ ನನ್ನ ಸೊಸೆ ವಿದ್ಯಾವಂತಳಾಗಬೇಕು, ಅವನಿಗೆ ಆ ಒಂದು ಕೊರತೆ ಇದೆ, ಅದನ್ನು ನನ್ನ ಸೊಸೆ ಫುಲ್ಫಿಲ್ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಅವರು ಭಾಗ್ಯನ ಸ್ಕೂಲಿಗೆ ಕಳಿಸಿದ ನಿಜ. ಆದರೆ ಇವತ್ತು ಎಷ್ಟು ಅತ್ತೆಂದಿರೋ ಮ ಮಗನ ಪರ ನಿಂತ್ಕೊಂಡು ಸೊಸೆ ಪರ ವಿರುದ್ಧವಾಗಿ ಮಾತಾಡ್ತಾರೆ ಎಲ್ಲ ಅತ್ತೆಂದಿರು ಕೂಡ. ಅದರಲ್ಲಿ ಎಷ್ಟು ಅತ್ತೆ ಅಂದಿರೋ ಸೊಸೆ ಪರ ನಿಂತು ಮಗನ ವಿರುದ್ಧ ಮಾತಾಡ್ತಾರೆ. ಆದರೆ ಕುಸುಮರು ಅಂತ ಕೆಲಸ ಮಾಡಿದ್ದಾರೆ, ಮಗನ ವಿರೋಧ ಕಟ್ಕೊಂಡು ಸೊಸೆನ ಬೆಂಬಲಿಸಿದ್ದಾರೆ. ಅಲ್ಲೇ ಗೊತ್ತಾಗುತ್ತಲ್ವ ಅವ್ರು ಎಷ್ಟು ದೊಡ್ಡ ಮನಸ್ಸು ಅಂತ, ಇಂಥ ದೊಡ್ಡ ವ್ಯಕ್ತಿ ಅಂತ. ಇದಕ್ಕಿಂತ ಬೇರೆ ಬೇಕಾ? ಒಳ್ಳೇದನ್ನು ಹುಡುಕಿ ವಿನಾಕಾರಣ ಒಳಗಡೆ ಇರೋ ಕೆಟ್ಟದನ್ನು ಹುಡ್ಕೊಂಡು ಕೆದ್ಕೊಂಡು ಹೋಗಬೇಡಿ ಅಂತ ಅಲ್ಲಿರೋ ಜನಗಳಿಗೆ ಹೇಳ್ತಿದ್ದಾರೆ, ಅರ್ಥ ಮಾಡಿಸ್ತಿದ್ದಾರೆ. ಅವರ ಮನೆಯ ಸಮಸ್ಯೆನ ಈ ಕನ್ನಿಕಾ ತನ್ನದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಫೈನಲಿ ಎಲ್ಲರೂ ಕೂಡ ಹೇಳಿದ್ದು ನೀವು ಹೇಳಿದ ಮಾತು ನಿಜ ಅಂತ ಹೇಳಿ ಕುಸುಮ ಮತ್ತು ಭಾಗ್ಯಗೆ ಈ ಪ್ರಶಸ್ತಿ ಹೋಗಬೇಕು ಅಂತಾರೆ, ಅವ್ರಿಗೆ ಸನ್ಮಾನ ಆಗಬೇಕು ಅಂತಾರೆ. ಎಲ್ಲರೂ ಕೂಡ ಚಪ್ಪಾಳೆ ಬಡಿತಾರೆ. ನಂತರ ಈ ಕಡೆ ತಾಂಡವ್ಗೆ ಖುಷಿ ಆಗುತ್ತೆ, ಭಾಗ್ಯ ಕುಸುಮವ್ರಿಗೂ ಖುಷಿ ಆಗುತ್ತೆ.
ನಂತರ ಈ ಕಡೆ ನೀವೇ ಅವ್ರಿಗೆ ಸನ್ಮಾನ ಮಾಡಿ ಅಂದಾಗ, ಇಲ್ಲ, ಈ ಅವಮಾನ ಯಾರು ಮಾಡಿದ್ರೋ ಅವರೇ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಕನ್ನಿಕನ ಪ್ರಶಸ್ತಿ ಎತ್ಕೊ, ಆ ಪ್ರಶಸ್ತಿಗಿರೋ ಬೆಲೆ ಗೊತ್ತಿದೆಯಾ ನಿನಗೆ ಅಂತ ಹೇಳಿ ಅವರ ಕೈಯಿಂದನೇ ಶಾಲ್, ಹಾರ, ಒಂದು ಪೇಟ ಎಲ್ಲವನ್ನ ಕೊಡಿಸಿ ಮಹಿಳಾ ಪ್ರೇರಕಿ ಪ್ರಶಸ್ತಿಯನ್ನು ಕೂಡ ಅವರ ಮುಖಾಂತರನೇ ಅಕ್ಕ ತನ್ನ ತಂಗಿಯ ಕೈಯಿಂದ ಕುಸುಮ ಹಾಗೆ ಭಾಗ್ಯಗೆ ಕೊಡಿಸ್ತಾರೆ. ನಂತರ ಈ ಕಡೆ ತಾಂಡವ್ಗಂತೂ ಫುಲ್ ಖುಷಿ ಆಗ್ತದೆ. ನಂತರ ಈ ಕಡೆ thanks ಹೇಳ್ತಾರೆ ಅವ್ರಿಗೆ ಭಾಗ್ಯ ಮತ್ತು ಕುಸುಮ ಅವರು, ನೀವೇ ಸರಿ ನಿಮ್ಮ ತಂಗಿಗೆ ಬುದ್ಧಿ ಕಲಿಸೋದಕ್ಕೆ ಅಂತಾರೆ. ನಂತರ ಯಾವುದೇ ಕಾರಣಕ್ಕೂ ನೀನು ಇನ್ನು ಮುಂದೆ ಸ್ಕೂಲ್ನ ನೋಡ್ಕೋಬಾರ್ದು, ಭಾಗ್ಯ ಮೇಲೆ ಅಪ್ಪ ಯಾವತ್ತೂ ಕೂಡ ಒಂದು ಕಣ್ಣಿಟ್ಟಿದ್ರು, ನೀನು ತೊಂದರೆ ಮಾಡ್ತಿರೋದು ಅವ್ರಿಗೆ ಗೊತ್ತಿತ್ತು, ಅದಕ್ಕೋಸ್ಕರನೇ ನನ್ನನ್ನು ಅವರು ಕಳಿಸ್ಕೊಟ್ರು, ಈ ರೀತಿ ಅವಮಾನ ಆಗ್ತದೆ ಅದನ್ನು ತಡೆದು ಬಾ ಅಂತ ಹೇಳಿದ್ರು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿನ್ನನ್ನು ಅಲ್ಲಿ ಬಿಡೋದಿಲ್ಲ, ಎಜುಕೇಷನ್ನ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು, ಎಜುಕೇಷನ್ ಅನ್ನೋದು ಒಂದು ಒಳ್ಳೆ ಕೆಲಸ, ಆ ಕಾಯಕನ ಒಳ್ಳೆ ರೀತಿ ಮಾಡಬೇಕು, ನಿನ್ನ ರೀತಿ ಅಲ್ಲ, ಯಾವುದೇ ಕಾರಣಕ್ಕೂ ನೀನಲ್ಲಿ ಇರೋದಿಲ್ಲ, ಬೇರೆಯವ್ರನ್ನ ಅಲ್ಲಿಗೆ ಅಪಾಯಿಂಟ್ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಏನಕ್ಕ ಹೇಳ್ತಿದ್ಯಾ? ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂದರೆ ಯಾರು ಕೇಳ್ತಾರೆ ನಿನ್ನ ಅಂತ ಹೇಳ್ತಿದ್ದಾಗ ಈ ಕಡೆ ಎಲ್ಲ ನಿನ್ನಿಂದಾನೇ ಆಗಿದ್ದು ಭಾಗ್ಯ, ಯಾವುದೇ ಕಾರಣಕ್ಕೂ ನಾನಂತೂ ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಕೋಪ ಮಾಡಿಕೊಂಡು ಕನಿಕಾ ಹೋಗ್ತಾರೆ. ನಂತರ ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತಾರೆ, ತುಂಬ thanks ಅಂತ ಹೇಳಿ ಅಲ್ಲಿ ಹೊರಡ್ತಾರೆ ಕನಿಕಾ ಅಕ್ಕ ಕೂಡ. ನಂತರ ಈ ಕಡೆ ತಾಂಡವ್ ಬಂದಿದೆ, ಕಂಗ್ರ್ಯಾಚುಲೇಷನ್ ಅಂತಿದ್ದಾಗೆ ತಾಂಡವ್ ನೀನು ಇಲ್ಲಿ ಅಂದಾಗ, ಹೌದಮ್ಮ ನಿಮ್ಮ ವಿಡಿಯೋ ಬಂದಿತ್ತು, ನಿಮಗೆ ಅವಮಾನ ಆಗ್ತದೆ ಅಂತ, ಅದಕ್ಕೆ ಇವಳು ಇದ್ಕೊಂಡು ಏನು ಮಾಡ್ತಾಳೆ, ನಿನ್ಗೆ ಅವಮಾನ ಪಡಿಸ್ತಾಳೆ ಅಂತ ನಾನೇ ಬಂದೆ ಅಂತ ಹೇಳ್ತಾರೆ. ನಂತರ ಏನು ಹೇಳ್ತಿದ್ಯಾ ಮಗ್ನೆ, ನನ್ನ ಸೊಸೆ ಯಾವತ್ತು ನನ್ನ ಅವಮಾನ ಪಡಿಸಿದಾಳೆ ಅಂದಾಗ, ಹೌದೌದು ಯಾವಾಗಲೂ ಕೂಡ ಇದೇ ಆಗೋಯ್ತಲ್ವ ನಿಂದು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಭಾಗ್ಯ ತುಂಬಾ thanks, congratulation, ತುಂಬ ಚೆನ್ನಾಗಿ ಮಾತಾಡಿದೆ ನೀನು ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ, ಹೆಂಡತಿ ಆಗಲಿಲ್ಲ ನೀನು ಒಳ್ಳೆ ಹೆಂಡತಿ ಗಂಡಂಗೆ, ಆದರೆ ಒಳ್ಳೆ ಸೊಸೆ ಆದರೂ ಆಗಿದೆಯಾ ಅಲ್ವಾ ಅಮ್ಮಂಗೆ, ತುಂಬಾ ಖುಷಿ ಆಗ್ತದೆ ಅಂತಾರೆ. ಅಯ್ಯೋ ನನ್ನ ಮಗ ಚಿನ್ನ, ನನ್ನ ಮಗ ರಾಜ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಆದರೂ ಕೂಡ ತನ್ನ ಮಗ ಒಂದು ಒಳ್ಳೇದಕ್ಕೆ ಹೊಗಳ್ದ ಅನ್ನೋ ಖುಷಿ ಆದರೂ ಕೂಡ ಒಮ್ಮೆ ಒಳ್ಳೆ ಹೆಂಡತಿ ಆಗಲಿಲ್ಲ ಅನ್ನೋ ನೋವು ಕುಸುಮ ಅವ್ರಿಗೆ ಕಾಡಬೇಕಿತ್ತು, ಬಟ್ ಅದು ಅವ್ರಿಗೆ ಕಾಡಲಿಲ್ಲ. ನಂತರ ಅದೇ ಭಾಗ್ಯಗೆ ಅದು ತುಂಬಾ ಕಾಡ್ತು. ನಂತರ ಈ ಕಡೆ ಶ್ರೇಷ್ಠ ತಾಂಡವ್ನ ಬರೋಕೆ ಹೇಳಿದಾಳೆ, ಇನ್ನೂ ಕೂಡ ಬಂದಿಲ್ಲ. ಏನು ಚಿನ್ಮಿನಿ ಬರ್ತಾನೆ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅವನ ಮನೆಯಿಂದ, ಮುಗೀತು ನಿನಗೆ ಕೈ ಕೊಟ್ಟಾಯಿತು ಅಂತಿದ್ದಾಗೆ ಅದೇ ಕೈ ಕೊಡ್ತಾನೆ, ಕೈ ಕೊಟ್ಟರೆ ನಾನು ಬಿಡ್ತೀನಿ ಅಂದ್ಕೊಂಡಿದ್ರ, ಈ ಒಂದು ಪ್ರೆಗ್ನೆನ್ಸಿ ನಾಟಕನೇ ಇಟ್ಕೊಂಡು ಅವನ್ನ ಹೇಗೆ ಲಾಕ್ ಮಾಡ್ಕೋತೀನಿ ನೋಡಿ ಅಂತದಾಗೆ ಶ್ರೇಷ್ಠ ಅಂತ ಕಿರಿಸ್ತಿದ್ದಾರೆ. ಹಾಗಿದ್ರೆ ಏನಪ್ಪ ತಾಂಡವ್ ಕೇಳಿಸ್ಕೊಂಬಿಟ್ರ ಶ್ರೇಷ್ಠ ಮಾತನ್ನ, ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿಬಿಟ್ರ ಶ್ರೇಷ್ಠ ಕೆನ್ನೆಗೊಂದು ರಪ್ಪಂತ ಬಾರಿಸಿ ನಿನ್ನ ಜೊತೆ ನಂಗೆ ಸಂಬಂಧನೇ ಬೇಡ ಅಂತ ಕಡ್ದು ಹಾಕಿ ಹೊರಟೋಗ್ಬಿಡ್ತಾರ. ಆದರೆ ಶ್ರೇಷ್ಠ ಬಿಡ್ತಾಳ, ಬ್ಲ್ಯಾಕ್ ಮೇಲ್ ಅನ್ನೋ ಒಂದು ಅಸ್ತ್ರ ಇಟ್ಕೊಂಡು ತಾಂಡವ್ನ ಹೇಗೆ ಲಾಕ್ ಆಗ್ಬೋದು, ಏನಾಗ್ಬೋದು ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಕ್ಕೋಸ್ಕರ ರೀಚ್ ಮಾಡೋದನ್ನು ಮರಿ.